ತಲೆಬುರುಡೆ ಪ್ರಕರಣ ತಲೆನೋವನ್ನ ತಂದಿದೆ, ಭಕ್ತ ಜನರಿಗೆ ನೋವನ್ನ ತಂದಿದೆ. ಆದರೆ ಈ ನೋವನ್ನು ಕೊಟ್ಟಿದ್ದು ಕಾಂಗ್ರೆಸ್ನವರು ಅಂತ ಬಿಜೆಪಿಯವರು ಆರೋಪ ಮಾಡ್ತಾ ಇದ್ರೆ, ಧರ್ಮಸ್ಥಳಕ್ಕೆ ಹೋಗಿ ಸಮಾವೇಶವನ್ನ ಮಾಡಿ ಬಂದ್ರೆ DK Shivakumar ಮಾತ್ರ ಇದು ಬಿಜೆಪಿಯವರೇ ಮಾಡ್ತಾ ಇರೋ ಕಿತಾಪತಿ ಅಂತ ಹೇಳ್ತಾ ಇದ್ದಾರೆ, ಷಡ್ಯಂತ್ರ ಅವರದ್ದೇ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿರುವ mattannavar, timarodi ಇವರೆಲ್ಲರೂ bjp ಹಿಂದುತ್ವದ ಹಿನ್ನೆಲೆಯವರೇ ಅಲ್ವಾ? ಈ ಪ್ರಶ್ನೆಯನ್ನು DK Shivakumar ಕೇಳಿದ್ದಾರೆ. ಜೊತೆಗೆ banu mustaq ದಸರಾ ಉದ್ಘಾಟನೆ ವಿಚಾರದಲ್ಲಿ ವಿರೋಧ ಆಗ್ತಾ ಇರೋದ್ರ ಬಗ್ಗೆ ಕೂಡ pratap simha ಬಿಡಿ ಬಿಜೆಪಿಯವರೇ ಅವ್ರನ್ನ ದೂರ ಇಟ್ಟಿದ್ದಾರೆ, ಹಾಗಾಗಿ bjp ಒಳಗಡೆ ಸೇರ್ಕೋಬೇಕು ಅಂತ ಅವ್ರು ಇದನ್ನ ಮಾಡ್ತಾ ಇರ್ಬೋದು ಅಂತ DK Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಟ್ಟಾರೆ ಈ ಪ್ರಕರಣವನ್ನ ಈಗ ಯಾಕೆ ಚರ್ಚೆಗೆ ತರಲಾಗ್ತಾ ಇದೆ ಅಂತ ಹೇಳಿದ್ರೆ, ಇದು ಕಾಂಗ್ರೆಸ್ನ ಕೆಲಸ ನೋಡ್ತಾ ಇದ್ರೆ ಇವರಿಗೆ ವಿರೋಧ ಮಾಡಕ್ ಬೇರೆ ಏನು ವಿಷಯಗಳೇ ಇಲ್ಲ, ಅದಕ್ಕೆ ಇದನ್ನ ಎತ್ಕೊಂಡ್ ಬರ್ತಾ ಇದ್ದಾರೆ ಅಂತ DK Shivakumar ಹೇಳ್ತಿರೋದು. ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ತಾ ಇದ್ರೆ ತಾನೆ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ. ಆಗ್ತಾ ಇರೋದೇ ಬರೀ ಈ ರೀತಿ ವಿವಾದಗಳ ಚರ್ಚೆ ಅಲ್ವಾ? ಅಭಿವೃದ್ಧಿ ಆಗೋದಕ್ಕೆ ಯಾವುದೇ ಒಂದು ದೊಡ್ಡ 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 ಶಂಕುಸ್ಥಾಪನೆಗಳಿಲ್ಲ, ಯಾವುದೇ ದೊಡ್ಡ ಉದ್ಘಾಟನೆ ಇಲ್ಲ, ಏನಿಲ್ಲ. ಸರ್ಕಾರದ ಹಣ ಎಲ್ಲ ಬರೀ ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇದೆ ಅನ್ನೋದು ಮೊದಲಿಂದಲೂ ಗೊತ್ತಿರೋ ವಿಚಾರ. ಈಗ ಸರ್ಕಾರ ಇಕ್ಕಟ್ಟಿಗೆ ಸಿಕ್ಕಾಕೋತಾ ಇರೋದು ಈ ವಿಷಯದಲ್ಲೇ. ಅದು ಧರ್ಮಸ್ಥಳದ ಪ್ರಕರಣದಲ್ಲಿ SITಯನ್ನು ತರಾತುರಿಯಲ್ಲಿ ನೇಮಿಸಿದ್ದಾಗಿರ್ಬೋದು, ತನಿಖೆಗೆ ಆದೇಶ ಕೊಟ್ಟಿದ್ದು, ಅದಾದ ನಂತರ banu mustaq ಅವ್ರನ್ನ ದಸರಾ ಉದ್ಘಾಟನೆ ಕರೆದಿದ್ದು, ಇವೆಲ್ಲ ಸರ್ಕಾರ ಒಂದರ ಮೇಲೊಂದರಂತೆ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡೋದಕ್ಕೆ ಇಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆಯೇನೋ ಅನ್ನುವ ಅನುಮಾನಗಳು ವ್ಯಕ್ತ ಆಗ್ತಾ ಇದ್ದಾವೆ. ಅದಕ್ಕೆ ಇದೇ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಕಾಂಗ್ರೆಸ್ನವ್ರು ಮಾತ್ರ ಇದನ್ನ ಬಿಜೆಪಿಯವ್ರಿಗೆ ನೋಡಿ ಏನು ಕೆಲಸ ಇಲ್ಲ, ಅದಕ್ಕೆ ಇದ್ರ ಬಗ್ಗೆನೇ ಮಾತಾಡ್ತಾರೆ ಅಂತ ಹೇಳ್ತಾರೆ. ಸದ್ಯ ಜನ ನಿರ್ಧಾರ ಮಾಡ್ಬೇಕಷ್ಟೇ, ಯಾರದ್ ಸರಿ ಯಾರದ್ ತಪ್ಪು ಅಂತ.
ಉದ್ಘಾಟನೆಗೆ ಅವರು ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿ ಕೋರ್ಟ್ ಅದಕ್ಕೆ ತಡೆ ಕೊಡಬೇಕು ಅಂತ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಸರ್.
ಹೈಕೋರ್ಟ್ ಮೊರೆ
ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಪಾಪ ಅವ್ನ ರಾಜಕೀಯ ಅವನ್ನ bjp ಬಿಸಾಕ್ಬಿಟ್ಟಿದ್ದಾರೆ.
ಮೊಬೈಲ್
ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಕೋರ್ಟ್ ಇದೆ, ಕೋರ್ಟ್ ಏನ್ ಹೇಳ್ತದೋ ಅಂತ ಕೇಳ.
ಸರ್,
ಯಾವತ್ತು ಈ ಮಟ್ಟಿಗೆ
ನಾಡ ಹಬ್ಬ ಇದು. ಆಕ್ಚುಲಿ ಎಲ್ಲವೂ ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಗುವಂತಹ ಕಾರ್ಯಕ್ರಮ. ಯಾಕೆ ಸರ್ ಈ ತರ ಗೊಂದಲಗಳು?
ಚೀಫ್ ಮಿನಿಸ್ಟರ್ ಅವರು ಬೇರೆ ಏನು ವಿಚಾರ ಇಲ್ಲ. ಈಗ ಏನಾದ್ರು ಇದ್ರೆ ಅವರು ದೆಹಲಿಗೆ ಬೆಂಗಳೂರು ನಗರಕ್ಕೆ ದುಡ್ಡು, ಕಾವೇರಿಗೆ ಮೇಕೆದಾಟು ಪರ್ಮಿಷನ್ ಇಲ್ಲ ಅಂತಂದ್ರೆ ಮಹದಾಯಿ ಪರ್ಮಿಷನ್, ಕೃಷ್ಣ ವಾಟರ್ದು ಪರ್ಮಿಷನ್, ಸೆಂಟ್ರಲ್ ಗೌರ್ಮೆಂಟ್ ಇಂದ ನರೇಗಾ ದುಡ್ಡು, ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ.
ಅಣ್ಣ ಲೋಗ ಈ ಕಡೆ ತಗೋಣ.
ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಏನಿಲ್ವಲ್ಲ. ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋ ನಾವು.
ಅವರು ಅದಕ್ಕೆ ಮುಂಚಿತವಾಗಿ ಬಹಳ ಹೈ ಸ್ಪೀಡ್ ಅಲ್ಲಿ ಹೊರಟ್ಬಿಟ್ಟವ್ರೆ.
ಒಂಚೂರು ಕ್ಯಾಲೆಂಡರ್ ಹಾಕೋದು.
ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು. ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ತಾ ಇರೋರು ಎಲ್ಲ ಬರೀ bjp ಅವರೇ.
ಇಲ್ಲಿ ನನ್ನ ಕೈ ಎದುರು ಇಟ್ಟು ನಾನು ಏನು ನೋಡಿ.
ಈಗ ಅವ್ರ ಯಾರೋ ಬುರುಡೆ ಗಿರಾಕಿ ಇದಾರಲ್ಲ, ಯಾರು ಅವನು? bjp ತಾನೆ. ಅದು bjp ಅಂತ ಹೇಳ್ಕೊಳಕ್ ಅವ್ರ ಕೆಲ ಆಯ್ತಲ್ಲ.
timarodi ಮತ್ತೆ ಮಟ್ಟಣ್ಣ, timarodi ಮತ್ತೆ ಮಟ್ಟಣ್ಣ.
bjp ಯಾರಾಗ್ಲಿ ಅವರೆಲ್ಲ bjp ಅವರು, ಅವ್ರ ಹೆಸರುಗಳು ಬೇಡ, ಅವರೆಲ್ಲ bjp ಅವರು. ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾದ್ರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ಆ ಸಂಘಟನೆಯಲ್ಲಿ ಇರುವಂತವ್ರು ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ಲೀಡರ್ಗಳು ಸೇರಿ,
ಸರ್, ಬ್ಯಾಲೆಟ್ ಪೇಪರ್ ವಿಚಾರವಾಗಿ ಸರ್, ಬ್ಯಾಲೆಟ್ ಪೇಪರ್ ವಿಚಾರ 136 ಸ್ಥಾನವನ್ನ ಗೆದ್ದು ತೋರಿಸ್ಲಿ ಈಗ.
ತೆಗಿಯ ಫ್ರೇಮ್, ನಾನು ಏನು ನೋಡ್ಲಿ ಹೇಳು?
136 ತೋರಿಸಿ, 150 ತೋರಿಸಿ.
ನೀನ್ ನೋಡ, ನನ್ನ ಎದುರಿಟ್ರೆ
ಈಗ ನಾನು ನಾಳೆನೋ ನಾಳಿದ್ದೋ ಕಾನೂನು ತಂದು ತೋರಿಸ್ತೀನಿ.
ಸುಮ್ಮನೆ ಈಗ ಬಂದಿದೆ.
bjp ಅವರು ಯಾಕೆ ಮಾಡಿದ್ರು?
ಇರೋದೇ ಇಬ್ಬರು ಇದೀವಿ ಇಲ್ಲಿ.
bjp ಅವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಬ್ಯಾಲೆಟ್ ಆರ್ EVM ಅಂತ ಮಾಡಿದ್ರೆ ಯಾಕೆ ಮಾಡಿದ್ರು?
ಲೋಕ ಈ ಕಡೆ ಬರುತ್ತೆ.
ತಪ್ಪೇನಿದೆ
ರಾಜ್ಯ ಚುನಾವಣಾ ಆಯುಕ್ತರು ಕೂಡ ಅದನ್ನ ಹೇಳಿದ್ದಾರೆ ಸರ್.
ನಡೀರಿ, ಓಕೆ.